ನಿರಂಕಾರ ಎತ್ತ ಅದ ನೇಮ ಎತ್ತ ಅದ ನೇಮ. ನೀರಿನೊಳಗ ಇರವ ಪರಬ್ರಹ್ಮ. ಅವನಿಂದ ಆಗುದು ಸಂಗ್ರಾಮ, ಆಗುದು ಸಂಗ್ರಾಮ.
ಸಂಗ್ರಾಮ ಆಗುದು ಸಂಗ್ರಾಮ, ಸಂಗ್ರಾಮ ಆಗುದು ಸಂಗ್ರಾಮ.
ಆಚೆ ಕಡೆ ಯಾರು ಇಲ್ಲ ತಾಮ. ಏ ಆಕಾರ ನಿರಾಕಾರ ಓಂಕಾರ ಜಯಕಾರ. ಏ ಆಕಾರ ನಿರಾಕಾರ ಓಂಕಾರ ಜಯಕಾರ.
ಜಯಕಾರ.
ಆಚೆ ಕಡೆ ಮಾತಾಡಿಲ್ಲ. ಹೆಚ್ಚ ಕಡಿಮೆ ಅನಬಾರದಂದರ ಸತ್ಯ ಸಂಬರ.
ಕಡಿಮೆ ಬಾರದಂದರ ಸತ್ಯ ಸಂಬರ ಸರಿಯಲ್ಲ, ನಮ್ಮ ಜೋಡಲ್ಲ. ಜಯ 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 ಜಯ.
ಏನ ತಿಳ್ಕೊತ ಬರಾಕೈತನ ಪಾರ್ವತಿಗೆ?
ಏನ್ ಹೇಳ್ತಾರ ತಮ್ಮ?
ಅವಾಗೇನ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟು ದಿಕ್ಕಿಲ್ಲ, ಅಷ್ಟು ಪಾಲಕರಿಲ್ಲ, ಅಷ್ಟು ವಸುಗಳು ಏನೇನು ಇಲ್ಲ ಆಗಿದ್ರು.
ಹೌದು. ಹಾ. ಹೌದು.
ಅವಾಗ ನೀರು ನಿರಾಕಾರ ಆಚೆ ಕಡೆ ನಾವು ಒಬ್ಬ ಇದ್ನ ಪಾರ್ವತಿ ಅಂತ ಹೇಳಾಕೈತ್ಯಾನ.
ಹೌದು.
ಯಾರಿಗೆ ಹೇಳಾಕೈತಾನು? ಪಾರ್ವತಿ.
ಹೌದು.
ಅದರಾಗ ಬಂದ ನೀರು ನಿರಾಕಾರ ಒಳಗ ನಾವು ಹೊಂಟನಿ.
ಹೌದು.
ಈ ಮಸಿ ಬಿಡ ಪಾರ್ವತಿ ಬಂದ ಏನಂತೇಳಿ ಪ್ರಶ್ನೆ ಹಾಕಾಕೈತ್ಯಾಳ.
ಏನ್ ಮಾಡ್ಯಾರ? ಏನಂತ?
ಏ ನಿನ್ನ ಭಗವಂತ ಅಂದ್ರೆ ಯಾರಿಗೆ ಕಾಣಿಸ್ಯಾನ?
ಹೌದು.
ಎಲ್ಲಿ ಅದಾನ?
ಹಾ.
ಯಾರಿಗೆ ಭೇಟಿಯಾಗ್ಯಾನು?
ಹೌದು.
ಅವ ಎಂಥವ ಅದಾನು?
ಎಲ್ಲಿ ಬೇಕಾದಲ್ಲಿ ಹೋದ್ರೂ ಸಿಕ್ಕಿಲ್ಲ.
ಯಾರ ಕೈಯಾಗ ಸಿಕ್ಕಾನ ಅಂತ ಕೇಳಾಕತ್ಯಾಳ.
ಹೌದು.
ಯಾಕಂದ್ರ ನನ್ನ ದೇವ್ರು ಎಲ್ಲಿದಾನಂತ ನೀ ಕೇಳ್ತೀಯ ಅಂದ ಬಳಕ ನಿನ್ನಂಗನ ಒಬ್ಬಗ ಸೊಕ್ಕ ಬಂದಿತ್ತು.
ಹೌದು.
ಯಾರಿಗೆ?
ಯಾರಿಗೆ?
ಹಿರಣ್ಯ ಕಶಿಪು. ಹಿರಣ್ಯ ಕಶಿಪುಗ.
ಏನ್ ಮಾಡ್ತಿದ್ದಮ್ಮ?
ಹಾ.
ಭಕ್ತ ಪ್ರಹ್ಲಾದ ಏನು ಮಾಡ್ತಿದ್ದ?
ಏನ್ ಮಾಡ್ತಿದ?
ಬರೀ ಹರಿನಾರಾಯಣ ಅಂತ ಹೇಳ್ತಿದ್ದ, ಹರಿನಾರಾಯಣ ಅಂತ ಹೇಳ್ತಿದ್ದ.
ಹಾ, ಎಲ್ಲಿದಾನೋ ಮಗ ಹಚ್ಚಿದವ.
ಎಲ್ಲಿದಾನ ನಿನ್ನ ದೇವರ?
ಹೌದು.
ಜಗತ್ತದಾಗ ನಾವು ಒಬ್ಬ ದೇವರದ ನಾವು ಮಗನ.
ನನಕ ದೊಡ್ಡವ ಯಾವ?
ನನಗೆ ದೊಡ್ಡವ ಮಾತಾವ ದೇವ್ರು ಯಾರು ಇಲ್ಲ ಅಂತ ಹೇಳ್ತಿದ್ದವ ಯಾರ?
ಹಿರಣ್ಯಕಶಿಪು ಹೇಳ್ತದ ತನ್ನ ಮಗಗ್.
ಹೌದು.
ಹೇಳೋ ಟೈಮ್ದಾಗ ಅವ ಮಗ ಇದ್ದವ ಹೇಳ್ತಾನ, ಯಾಕಂದ್ರ ನನ್ನಂತ ಯಾವ ಇಲ್ಲ ದೊಡ್ಡವ ಅಂತೇಳಿ ಅವಾಗ ನಾನು ಅಂತದ ನಾನತ್ವ ಬಂದು ತುಂಬಿತ್ತು.
ಏನಂತ? ಅಹಂಕಾರ ಬಂದಿತ್ತ.
ಅದಕ್ಕ ಅಹಂಕಾರ ಬಂದದಕ್ಕಾಗಿ ಆ ಪರಮಾತ್ಮನ ಭಕ್ತಿ ಉಳ್ಳಂತ ಮಗನ ಕೊಟ್ಟದ ಯಾರನ್ನ?
ಭಕ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದನ ಮಗನಾಗಿ ಕಳಿಸಿಬಿಟ್ಟಾನ.
ಹೌದು.
ಕಳಿಸಿದಾಗ ಅವ ಯಾರ ನಾಮಸ್ಮರಣೆ ಮಾಡ್ತಿದ್ದ?
ಹರಿನಾರಾಯಣ.
ಬರೇ ಹರಿನಾರಾಯಣ ಅಂತ ಹೇಳ್ತಿದ್ದ.
ಹೌದು.
ಅವಾಗ ಅವ ಹಿರಣ್ಯಕಶಿಪು ಕೇಳ್ತಾನೆ ಏನತ್ತ?
ಎಲ್ಲಿದಾನ?
ಏ ಎಲ್ಲಿದಾನ ನಿನ್ನ ಹರಿ?
ಹೌದು.
ಎಂಥವದಾನ?
ಹಾ.
ಎಲ್ಲಿ ಕೂತಾನೆ, ಏನು ಮಾಡಾಕ ಹತ್ಯಾನಂತ ಕೇಳಿದಾಗ ಅವಾಗ ಭಕ್ತ ಪ್ರಹ್ಲಾದ ಮಗ ಹೇಳ್ತಾನು, ಅಪ್ಪ ನೀ ಎಲ್ಲಿ ಹೇಳ್ತಿ ಅಲ್ಲಿ ಎಲ್ಲ ನನ್ನ ಭಗವಂತ ತುಂಬಿ ತುಳಿಕ್ಯಾಡತಾನು, ಎಲ್ಲೆಲ್ಲ ಕಾಣಿಸ್ತಾನು ನಿನಗೆ ಎಲ್ಲಿ ಅಂತ ನೋಡು, ಅಲ್ಲೆಲ್ಲ ಭೇಟಿ ಹಾಕನು ಅಂತ ಹೇಳಿದಾಗ ಏನೇನು ಮಾಡ್ತಾನಂದ್ರೆ, ಅವನ ಹೆಸರು ನೀನ್ ಯಾಕೆ ಹೋಗಬೇಡ, ನೀ ಅವನ ಹೆಸರು ನೆನದಂದ್ರ ಮಗನ ನಿನ್ನ ಸಾವು ಆಕೈತೆ ಅಂತ ಹೇಳ್ತಾನ ತಂದಿದ್ದವ.
ಹೌದು. ಏನಂತ? ಹೌದು. ಏನೇನು ಮಾಡಿದ? ಹೌದು. ಹೌದು.
ಅವಾಗ ಮಗನ ಕೊಲ್ಲಬೇಕಂತ ಏನೆಲ್ಲ ಮಾಡ್ಯಾನ?
ಹಾ.
ಗುಡ್ಡದ ಮೇಲಿಂದ್ರ ತಳ್ಯಾನ.
ಹೌದು.
ಮತ್ತೇನ ಮಾಡ್ಯಾನ? ಆನಿ ಕಾಲಾಗಿಂದ ತುಳಿಸ್ಯಾನ, ಹಾವ ಕಡಿಸ್ಯಾನ, ಬೆಂಕಿಯಾಗ ಉಗದಾನ, ಏನೆಲ್ಲ ತನ್ನ ಮಗನ ಸುಡಬೇಕಂತ ಏನೆಲ್ಲ ಮಾಡಿದ ಕರೆ ಹರಿನಾರಾಯಣ ಅನ್ನುವಂತ ನಾಮಸ್ಮರಣೆ ಬಿಡ್ಲಿಲ್ಲ.
ಹೌದು. ಹಾ. ಉಗಿದ್ರುನು ಹರಿನಾರಾಯಣನ ನಾವು ಹೌದು.
ಕಾಡಿ ಬೇಡಿ ತಂದಿ ಮಗಗ ಒಕ್ವಾದ ಬಿದ್ದಾಗ ಮನ್ಯಾಗ ಒಂದು ದಿನ ಕೇಳ್ತಾನ ನಾವು ಹಿರಣ್ಯಕಶಿಪು.
ಏನಂತ?
ಏನಂತ ಕೇಳ್ತಾನಂದ್ರ, ಹರಿ ಹರಿ ಅನ್ನುವಂಥದ್ದು ಬಹಳ ನಾಮಸ್ಮರಣೆ ಮಾಡ್ತಿ, ಎಲ್ಲಿದಾನ ನಿನ್ನ ದೇವರತ್ತ ಕೇಳ್ತಾನ.
ಹೌದು. ನೀ ಎಲ್ಲಿದಾನಂತಿ ಅಲ್ಲಿದಾನಪ್ಪ.
ಏ ಗಿಡದಾಗದಾನಂತ ಕೇಳ್ತಾನ, ಕಲ್ಲಾಗದಾನಂತ ಕೇಳ್ತಾನ, ಭೂಮಿಯಾಗದಾನಂತ ಕೇಳ್ತಾನ, ಮ್ಯಾಲದಾನಂತ ಕೇಳ್ತಾನು, ತೆಳಗದಾನಂತ ಕೇಳ್ತಾನ, ಎಲ್ಲಾ ಕಡೆ ತುಂಬಿ ತುಳುಕುವಂತ ದೇವ್ರ ನನ್ನವದಾನು ಪಾಪ.
ಗಿಡದಾಗ ಹೋದಾನ, ಕಲ್ಲಾಗ ಹೋದಾನ, ಭೂಮ್ಯಾಗ ಹೋದಾನ, ಮ್ಯಾಲೂ ಹೋದಾನ, ತಳಗೂ ಹೋದಾನ. ಹೌದು.
ನೀ ಎಲ್ಲಿ ಹೇಳ್ತೀಯ ಅಲ್ಲಿ ಎಲ್ಲ ಅದಾನ ಅಂತ ಹೇಳಿದವ ಭಕ್ತ ಪ್ರಹ್ಲಾದ.
ಹೌದು.
ಹೇಳಿದಾಗ ಇವ ಏನ್ ಮಾಡ್ತಾನೆ ಹಿರಣ್ಯಕಶಿಪು?
ಏನ್ ಮಾಡಿದ?
ಏನ್ ಮಾಡ್ತಾನಂದ್ರೆ ಮುಂದೆ ಒಂದು ಗಾಜಿನ ಕಂಬಿತ್ತು, ಇದ್ರಾಗು ನಿಮ್ಮ ಅಪ್ಪ ಹರಿಯದಾನಂತ ಕೇಳಿಬಿಟ್ಟು ನಿನ್ನ ದೇವರ ದಾನಂತ ಕೇಳಿದಾಗ ಅಪ್ಪ ಅಲ್ಲೂ ತುಂಬಿ ತುಳಿಕಾಡಕತ್ತಾನ ನನ್ನ ದೇವರ ಅಂತ ಹೇಳಿದಾಗ ಅವಾಗ ಅವ ಅಪ್ಪಿದ್ದವ ಏನ್ ಮಾಡ್ತಾನ?
ಹೌದು. ಅಲ್ಲಿ ಹೋದಾನಪ್ಪ ಅಂದ. ಹೌದು. ಏನ್ ಮಾಡಿದ?
ಸಿಟ್ಟಿಗೆದ್ದು ತನ್ನ ಗದಾ ಕೈಯಾಗ ತಗೊಂಡ ಆ ಕಂಬಕ್ಕೆ ಜಾಡಿಸಿ ಅವಾಗ ಹೊಡಿತಾನ ನೋಡು.
ಹೌದು. ಅವಾಗ
ಹೊಡೆದಾಗ ದೇವರನ್ನುವಂತವ ಏನ್ ಮಾಡ್ತಾನು?
ಏನ್ ಮಾಡಿದ?
ನರಸಿಂಹ ಅವತಾರ ತೋಟ.
ಹಾ.
ನರಸಿಂಹ ಅವತಾರನ ತೋಟ.
ಏನ್ ಮಾಡಿದ?
ಹಿರಣ್ಯಕಶಿಪನ ಕೊಲ್ಲಬೇಕಾದ್ರ ಅವ ಹಂಗ ಕೊಂದಿಲ್ಲ.
ಹೆಂಗ್ ಕೊಂದ?
ಅವನು ಕೊಲ್ಲಬೇಕಾದ್ರ ಅವೊಂದು ಅವತಾರ ಅಂದ್ರ ವರ ಬೇಡ್ಯಾನ ಭಗವಂತನ ತೇಕ. ಏನತ್ತ?
ಏನಂತ?
ಏನತ್ತ ವರ ಬೇಡ್ಯಾನ ಅಂದ್ರ, ಮಾನವರದಿಂದ ಆಗಲಿ, ಪ್ರಾಣಿದಿಂದ ಆಗಲಿ, ಮನಿ ಒಳಗಾಗಲಿ ಮನಿ ಹೊರಗಾಗಲಿ ನನ್ನ ಮರಣ ಆಗಬಾರ್ದ ತಂದೆ ಅಂತೇಳಿ ಆಶೀರ್ವಾದ ಬೇಡಿದ ಪರಮಾತ್ಮನಲ್ಲಿ ಹಿರಣ್ಯಕಶಿಪು.
ಹಾ. ಹೌದು. ಹಾ. ಹೌದು. ಹೌದು. ಹೌದು.
ಮನಿ ಒಳಗಾಗಲಿ ಮನಿ ಹೊರಗಾಗಲಿ, ಪ್ರಾಣಿಗಳಿಂದ ಆಗಲಿ ಮಾನವರದಿಂದ ಆಗಲಿ ನನ್ನ ಮರಣ ಆಗಬಾರ್ದ ಅಂತೇಳಿ ವರ ಬೇಡಿದ್ದ.
ಹಾ. ಹೌದು. ಹೌದು.
ಅದಕ್ಕಾಗಿ ಅವನು ನರಸಿಂಹ ಅವತಾರ ತೋಟಾನ.
ನರಸಿಂಹ ಅವತಾರ ಅಂದ್ರೆ ಹೆಂಗ?
ಹೆಂಗ ತಮ್ಮ?
ತೆಳಗ ನೋಡತ್ತೆ ಮನುಷ್ಯನ ದಡ ಐತಿ, ಮ್ಯಾಲ ನೋಡತ್ತೆ ಸಿಂಹದ ಮುಖ ಐತಿ.
ಹೌದು. ಶಿವ. ಹೌದು.
ಅದಕ್ಕ ಎತ್ತ ಪ್ರಾಣಿನೂ ಅಲ್ಲ, ಎತ್ತ ಮಾನವನೂ ಅಲ್ಲ, ಎತ್ತು ಒಳಗೂ ಅಲ್ಲ, ಮನಿ ಹೊರಗೂ ಅಲ್ಲ.
ಹೌದು.
ಎಲ್ಲಿ ಕೂತ ಪ್ರಾಣ ತೆಗದಾನಂದ್ರ ವರಸಲ ಮ್ಯಾಲ ಕೂತ ತೊಡಿ ಮ್ಯಾಲ ತಗೊಂಡ ಹಿರಣ್ಯ ಕಶ್ಯಪನು ಹೊಟ್ಟೆ ಹರಿದ ಕಳ್ಳ ಹರಿದು ಕೊಳ್ಳಾಗಿಟ್ಕೊಂಡು ತೋರಿಸ್ಯಾನ.
ಎಲ್ಲಿ ಕೂತ? ಹೌದು.
ಇಲ್ಲದ ನೋಡು ಭಗವಂತ ಅಂತ ಹೇಳಿ.
ಹೌದು.
ಯಾರನ್ನ ತೋರಿಸ್ಯಾನು? ಹಿರಣ್ಯ ಕಶ್ಯಪಗ ತೋರಿಸ್ಯಾನ. ದೇವರು ಎಲ್ಲಿದಾನ ಎಲ್ಲಿದಾನ ಎಂತವದಾನ ಅಂತೇಳಿ ವಿದ್ಯಾಗ ಹೆಂಗ ಬಂದೈತಲ್ಲ ಈಗ ಹಂಗ ಹಿರಣ್ಯ ಕಶ್ಯಪಗ ಏನು ಮಾಡ್ಯಾನು? ಸಾಕ್ಷಾತ್ ಭಗವಂತ ಬಂದ ಹೊಟ್ಟೆ ಹರಿದ ಕೊಳ್ಳಾಗ ಕರಳ ಹಾಕೊಂಡ ಇಲ್ಲಿ ಅದಾನ ಭಗವಂತ ಅಂತೇಳಿ ತೋರಿಸ್ಯಾನ ವಿದ್ಯಾ.
ಹೌದು.
ಮತ್ ನೀನು ವಿಜಯನಗರ ಗ್ರಾಮದಾಗ ದೇವರು ಎಲ್ಲಿದಾನ ಎಂತವದಾನ ಅಂತ ನೀ ಕೇಳ್ತೇವ ಅಂದ ಬಳಕ ಇವತ್ತಿಗ್ನು ಹೊಟ್ಟೆ ಹರಿದು ತೋರ್ಸು ಮತ್ ವಿದ್ಯಾನ.
ಹೌದು. ಹಂಗ್ಯಾಂಗ ಆಕತಿ?
ಏ ಹರ್ಯಾವ ಮತ್ ನಾ ಬಿಡಂಗಿಲ್ಲ, ಮತ್ ದೇವ್ರನ್ನ ತೋರ್ಸಂದ್ರ ಹಂಗೇನು ಮಾಡಕ್ ಹೋಗಬೇಡ ವಿದ್ಯಾ.
ಹೌದು.
ದೇವರಂದ್ರ ದೊಡ್ಡವದಾನ, ಯಾರಿಗೇನು ಕೊಟ್ಟಾನ?
ಹೌದು.
ಬೇಡದಾಗ ಅಟ್ಟ ನೀನು ಭಗವಂತ ಕೊಟ್ಟಾನು, ಬೇಡಲಾರ್ದ ಏನು ಕೊಡಂಗಿಲ್ಲ.
ಹೌದು.
ದುಡಿಕೆ ಮಾಡಿ ಅಟ್ಟ ಕೊಡ್ತಾನಂತ ಈ ಮಸಬಿನಾಳ ವಿದ್ಯಾಗ ಒಂದು ಕಾಮನೆ ಆಗೈತಿ.
ಯಾಕ ಏನಂದರ್ತಮ್ಮ?
ಯಾರಿಗೂ ಕೊಡವಲ್ಲ, ಕೊಡಕ್ಕೆ ನಾನ, ಇಸ್ಕೊಳಕ್ಕೆ ನಾನ, ಮುಂದೆ ಬದುಕ್ಸಕ್ಕೆ ನಾನ ಅಂತ ವಿದ್ಯೆ ಹೇಳ್ತಾಳೋ.
ಹೌದು. ಹೌದು.
ಆದ್ರ ಒಂದಾನೊಂದು ಟೈಮ್ದಾಗ ನಿಮ್ಮ ಅವ್ವ ಏನು ಕೊಳೆಮಿ ಬಿದ್ದೈತಿ.
ಏನ್ ಬಿದ್ದೈತಿ?
ಏ ನಿಮ್ಮ ಅಪ್ಪನತೆ ಕೊಡಾಗ ಏನು ಇಲ್ಲ ಅಂತೇಳಿ ವಿದ್ಯಾವಾದ ಮಾಡಕ್ ಹತ್ಯಾಳ.
ಹೌದು.
ಕರೆ ಇವರು ಹೇಮರೆಡ್ಡಿ ಮಲ್ಲಮ್ಮ.
ಏನ್ ಮಾಡ್ಯಾಳು?
ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ಯಾಳ?
ಏನ್ ಮಾಡ್ಯಾಳ ತಮ್ಮ?
ಯಾಕ ಅವಾಗ ನಿಮ್ಮ ಅವ್ವಗಳು ಏನು ಸತ್ಯದ್ರ ನವಿದ್ಯಾ?
ಎಲ್ಲಿ ಹೋಗ್ಯಾಳ?
ದ್ಯಾಮವ್ ಎಲ್ಲಿ ಹೋಗ್ಯಾಳ? ಕಂಟ್ಯಾಗಿನ ಕರ್ಯಾವ ಎಲ್ಲಿ ಹೋಗ್ಯಾಳ?
ಹೌದು.
ನಿಮ್ಮದ ಕಾಂಬದಲ್ಲ ಸಮವ್ವ ಮತ್ತ ಗಾಬದ ಕುರಿ ತಿನ್ನತಾಳ ಆಕಿ.
ಹೌದು.
ಮತ್ ಎಲ್ಲಾರು ಇವ್ರೆಲ್ಲ ಎಲ್ಲಿ ಕಸ ತೆಗ್ಯಾಕದು ಹೋಗಿರ ನವಿದ್ಯಾ?
ಎಲ್ಲಿ ಹೋಗಿರ್ ತಂಗಿ?
ಯಾಕ ನಿಮ್ಮ ಅವ್ವಗೋಣಿ ಯಾಕೆ ನೆನೆಸಿಲ್ಲ ಆಕಿ? ಹೇಮರೆಡ್ಡಿ ಮಲ್ಲಮ್ಮ ಯಾರನ್ನ ನೆನೆಸ್ಯಾಳ ಅಂದ್ರ ಆ ನನ್ನ ಪರಮಾತ್ಮನ ಮಲ್ಲಿಕಾರ್ಜುನ ನೆನೆಸ್ಯಾಳ.
ಯಾರು ನೆನೆಸ್ಯಾಳ? ಹೌದು.
ನೆನೆಸ್ಯಾಳಲ್ಲ ವಿದ್ಯಾ. ಮತ್ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಮಲ್ಲಿಕಾರ್ಜುನ್ ನೆನೆಸಬೇಕಾದ್ರ ಏ ನಿಮ್ಮ ಅವ್ವಗೋಣ ಯಾಕೆ ನೆನೆಸಿಲ್ಲ?
ಹೌದು.
ಹೆಚ್ಚತ್ತ ನೀವು ವಾದ ಮಾಡ್ತಿ.
ಹೌದು.
ಆದ್ರ ನಿಮ್ಮ ಅವ್ವಗೋಣ ಯಾಕೆ ನೆನೆಸಿಲ್ಲ? ನಮ್ಮ ಅಪ್ಪ ನನ್ನ ಯಾಕೆ ನೆನೆಸಬೇಕಾಗೈತಿ?
ಯಾಕೆ ನೆನೆಸ್ಬೇಕಾಗೈತಿ?
ಯಾಕೆ ನೆನೆಸಬೇಕಾಗೈತಿ ಅಂದ್ರ ನಮ್ಮ ಅವ್ವಗಳ ತೆಕ್ಕ ಕೊಡವ್ರ ಕೊಡಕ್ ಏನೂ ಇಲ್ಲ.
ಇಲ್ಲ.
ಅಪ್ಪಗಳ ಕೊಡವ್ರದಾರು, ಅಪ್ಪಗಳ ಬದುಕ್ಸವ್ರದಾರು.
ಹೌದು.
ಅದಕ್ಕಾಕಿ ಅಪ್ಪಗಳನ್ನ ನೆನೆಸ್ಯಾಳ. ಮತ್ ಈಕೇನಂತ ಹೇಳ್ತಾಳ?
ಈಗ ಬ್ಯಾರೆ ಹೇಳ್ತಾಳ ತಮ್ಮ.
ಏ ಅಪ್ಪಗಳ ತೆಕ್ಕ ಏನೂ ಇಲ್ಲ ಕೊಡಾಕ ಈಗ ಹೇಳ್ತಾಳು. ಆದ್ರ ನಿಮ್ಮ ಹೆಣ್ಮಗಳು ಒಬ್ಬಾಕಿ ಹೋಗಿ ನಮ್ಮ ಅಪ್ಪನ ತೆಕ್ಕ ಬೇಡ್ಯಾಳ.
ಯಪ್ಪ ನಮ್ಗೆ ಇವತ್ತು ಕಷ್ಟ ಬಾಳ ಬಂದೈತಿ, ನನ್ನ ಕಾಪಾಡಬಾರೋ ಭಗವಂತ ತಾಕಿ ಬೇಡ್ಯಾಳ ಹೇಮರೆಡ್ಡಿ ಮಲ್ಲಮ್ಮ.
ಹೌದು. ಹೌದು.
ಬೇಡಿದಾಗ ಸುತ್ತ ನನ್ನ ಮಲ್ಲಿಕಾರ್ಜುನ ಬಂದು ಹೇಳ್ತಾನ, ಏ ಮಲ್ಲಮ್ಮ ನಿನ್ನ ಭಕ್ತಿಗೆ ಒಲದಾನಿ, ಏನು ಬೇಡ್ತಿ ಬೇಡ ಮಲ್ಲಮ್ಮ ಅಂದಾಗ ಈ ಮಸಬಿನಾಳ ಮಲ್ಲಮ್ಮ ಏನಂತೇಳಿ ಬೇಡ್ಯಾಳ?
ಏನಂತ? ಹಾ. ಏನ್ ಮಾಡ್ಯಾವ? ಏನಂತ?
ಕೈ ಮುಗದ ಬಿದ್ದಾಳ ಆತನ ಪಾದಿಗೆ.
ಹಾ.
ಬಡತನ ಬ್ಯಾಡ ನನ್ನ ಜಾತಿಗೆ ಅಂತ ಬೇಡ್ಕೊಂಡಾಳೋ ಇಲ್ಲೋ ವಿದ್ಯಾ?
ಹೌದು.
ಮತ್ ನನ್ನ ಭಗವಂತ ಆಶೀರ್ವಾದ ಮಾಡ್ಯಾನೋ ಇಲ್ಲೋ?
ಹಾ.
ಏ ಅಂದ ನಿನಗ ವರ ಕೊಟ್ಟಾನ ನನ್ನ ಭಗವಂತ ಕರೆ.
ಹಾ.
ಇಂದಿನ ತನ ಆದ್ರೂ ನಡ್ಕೊಂಡು ಬಂದದೈತಿ ವಿದ್ಯಾ.
ಹೌದು.
ಮತ್ತ ಅಟ್ಟ ಕಷ್ಟ ಬಂದಕ್ಕೆ ನಿಮ್ಮ ಅವ್ವನ ತೆಕ್ ಹೋಗಿ ಬೇಡಬೇಕಾಗಿತ್ತು. ನಮ್ಮ ಅಪ್ಪನ ತೆಕ್ ಏನ ಕಾರಣ ಬೇಡ್ಯಾಳ?
ಬೇಡಬೇಕಾಗಿತ್ಲ. ಹಾ.
ಮತ್ ನಿನ್ನ ಹೆಣ್ಣು ಹೆಂಗ ಹೆಚ್ಚಾಕೈತಿ ವಿದ್ಯಾ?
ಹಾ.
ನಿನ್ನ ಹೆಣ್ಣು ಹೆಚ್ಚಲ್ಲ.
ಹಾ.
ನಿಮ್ಮವ್ವ ಎಟ್ಟಾಗ್ಲಿ ನಮ್ಮ ಅಪ್ಪನ ತೆಕ್ ಬಂದು ದುಡ್ಕೊಂಡಾಗ ಆಕಿ ಹೆಚ್ಚಿನ ಕೇಗ್ಯಾಳ.
ದುಡ್ಕೊಂಡಾಗ ಹಾ.
ಆಕಿ ಹಂಗ ಏನು ದೊಡ್ಡಕ್ಕೆ ಆಗಂಗಿಲ್ಲ.
ಹೌದು.
ಅದಕ್ಕೆ ವಿದ್ಯೆ ಏನಂತ ಹೇಳ್ತಾಳ?
ಏನ್ ಹೇಳ್ತಾಳತಮ್ಮ?
ಏ ಅನ್ನ ಹಾಕ್ಬೇಕಾದ್ರ ನೀವು ಬೇಡ್ಕೋಬೇಕಾದ್ರ ಮನ್ಯಾಗ ಒಂದು ಭಿಕ್ಷುಕ ಬಂದ್ ಏನ್ ಬೇಡ್ತಾನತ್ತ?
ಹಾ. ಏನ್ ಬೇಡ್ತಾನ?
ಅವ್ವ ಅಂದಾನತ್ತ. ಭಿಕ್ಷುಕ ಬಂದ್ ಬೇಡಬೇಕಾದ್ರ ಏನಂದಾನತ್ತ?
ಹಾ. ಅವ್ವ.
ಅವ್ವ ಅಂದಾಗ ನಿನ್ನ ಜೋಳಿಗೆ ತುಂಬಿ ಐತಿ.
ಹಾ.
ಅವ್ವ ಅನ್ಲಿಕ್ಕ ನಿನ್ನ ಜೋಳಿಗೆ ತುಂಬಂಗಿಲ್ಲ ಅಂತ ಮಸಬಿನಾಳ ವಿದ್ಯೆ ಹೇಳ್ತಾಳು.
ಹೌದು.
ಆದ್ರ ಒಂದಾನೊಂದು ಟೈಮ್ ಅದಾಗ ಈಗ ಸದಾ ವಿದ್ಯೆ ಹೇಳ್ತಾಳ, ಅವ್ವಗಳು ಅಂದಾಗ ಅವ್ವ ಅಂದಾಗ ನಿನ್ನ ಜೋಳಿಗೆ ತುಂಬತೈತಿ.
ಹಾ. ಹಾ. ಹೌದು.
ಜೇರ್ ಕಡ್ತಾ ಅಪ್ಪ ಅಂದ್ರ ನಿನ್ನ ಜೋಳಿಗೆ ತುಂಬಂಗಿಲ್ಲ ತೀ ಕೇಳ್ತಾಳು.
ಹೌದು.
ಆದ್ರ ಒಂದಾನೊಂದು ಟೈಮ್ದಾಗ ಏನಾಗೈತಿ? ಈಗ ಸದ್ದ ನಿನ್ನ ಹೆಣ್ಣು ಮಕ್ಕಳು ಅದಾರ ವಿದ್ಯಾಶ್ರೀ.
ಏನಾಗೈತಮ್ಮ? ಹಾ.
ಅವ್ರು ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ಮಂಗಳಾರ ಶುಕ್ರಾರ ತಿರುಗಾಡ್ತಾರ ಮನಿ ಮನಿ.
ಹೌದು.
ಮಂಗಳಾರ ಶುಕ್ರಾರ ಅಂದ್ರೆ ಗೊತ್ತಾತ ನಿಮ್ಗೆ ಗೊತ್ತಾತ ದೈವದವ್ರಿಗೆ?
ಗೊತ್ತಾಗೈತಿ.
ಮಂಗಳಾರ ಶುಕ್ರಾರ ತಿರುಗಾಡ್ಬೇಕಾದ್ರ ಅವ್ರು ಯಾರ ಹೆಸರು ನೆನದಾರ ವಿದ್ಯಾ?
ಏನಂತಾರ ಅವ್ರು?
ಅಲ್ಲೇ ನಿಮ್ಮ ಅವ್ವನ ಹೆಸರದು ನೆನದಾರನ?
ಯಾರು ನೆನೆದಾರು?
ಯಕ್ಕಯ್ಯ ಜೋಗ ಅಂದಾರ.
ಅಂದಾಗ ಯಾಕಯ್ಯ ಜೋಗ.
ಏನಂದಾರು? ಏ ನಿನ್ನ ಹೆಣ್ಮಕ್ಳು ಯಕ್ಕಯ್ಯ ಜೋಗ ಅಂದಾಗ ನಿಮ್ಮವ್ವನ ಜೋಳಿಗೆ ತುಂಬೈತೆ ವಿದ್ಯಾ.
ಹಾ. ಹೌದು.
ಮತ್ತ ಅಪ್ಪನ ಹೆಸರು ಹಾಕಿ ಏನ್ ಕಾರಣಕ್ಕೆ ನೆನದಾಳ?
ಹಾ.
ಏನ್ ನಿಮ್ಮವ್ವ ಏನು ಸತ್ತಾಳ ನೋವಾಗ?
ಏನಾಗೈತಿ?
ನೆನಿಬೇಕಾಗಿತ್ತಲ್ಲ.
ಹೌದು.
ಯಾಕಾಕಿ ನೆನದಿಲ್ಲ ಅಂದ್ರ ನಗದಾಗ ನಮ್ಮ ಅಪ್ಪಗಳ ಹೆಸರು ದ್ವಾರದೈತಿ.
ಹಾ. ಹೌದು.
ನಿಮ್ಮ ಹೆಣ್ಮಕ್ಳು ನಮ್ಮ ಅಪ್ಪನ ಹೆಸರು ನೆನದ ಯಾಕೆ ಹೊಟ್ಟೆ ತುಂಬಿಸ್ಕೋತಾರೋ?
ದೇವ್ರು ಎಲ್ಲಿದಾನ ತೋರಿಸುತ್ತಾನ ಮತ್ತೆ ಹೊಳಿತಮ್ಮ.
ಆ ಹೇಳಾಕತ್ತಾಳು.
ಏನಂತ ಹೇಳ್ತಾರು?
ಏನಂತ ಹೇಳ್ತಾರೋ?
ಶಿವ ನಿನ್ನಲ್ಲಿ ಹಾನೋ ನೀ ನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ, ಶಿವ ಎಲ್ಲೆಲ್ಲಿ ಇಲ್ಲ.
ಹೌದ್. ಹಾ ಹಾ. ಹಾ ಹಾ. ಅತ್ ಹೇಳಾಕತ್ತಾರು.
ಶಿವ ನಿನ್ನಲ್ಲಿ ಹಾನೋ ನೀ ನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ.
ಹೌದು.
ಪರಮಾತ್ಮ ಬ್ಯಾರೆ ಕಡೆ ಹುಡುಕ್ಯಾಡ್ರಿ ಸಿಗಂಗಿಲ್ಲ ತಂಗಿ, ನಿನ್ನಲ್ಲಿ ದಾನ.
ಹಾ
ನಿನ್ನಲ್ಲಿ ನೀ ಭಕ್ತಿ ಇಟ್ಟು ದುಡ್ಕೊಂಡಂದ್ರೆ ಸಿಗ್ತಾನು.
ದುಡ್ಕೊಂಡಂದ್ರ ಸಿಗ್ತಾನು.
ಅದಕ್ಕಾಗಿ ಏನ್ ಹೇಳ್ಯಾರ?
ಏನಂತ ಹೇಳ್ಯಾರು?
ತಲಿಯ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ
ಜೋತ್ಯಾಡಿದಾರಿಲ್ಲ, ಶಿವ ಎಲ್ಲೆಲ್ಲೂ ಇಲ್ಲ.
ಶಿವ ಹೌದು.
ಅದಾನಂದ್ರ ಇರ್ತಾನು, ನೀ ಇಲ್ಲ ಅಂದ್ರ ಅವ್ ನಿನಗ ಒಟ್ಟ ಭೇಟಿ ಆಗಂಗಿಲ್ಲ ವಿದ್ಯಾ.
ಹೌದು.
ಅದಕ್ಕ ಭಗವಂತ ಅದಾನ ಅಂತೇಳಿ ನೀನ್ ನೆನದೆ ಅಂದ್ರ ನಿಮ್ಮ ಹೆಣ್ಮಕ್ಳ ಬಾಳ ಮಂದಿ ಮುಕ್ತಿಗೆ ಹೋಗ್ಯಾರ.
ಹೌದು.
ನಮ್ಮ ಅಪ್ಪನ ಹೆಸರು ನೆನದ ಹೋಗ್ಯಾರು.
ಹೌದು.
ಅದಕ್ಕೆ ಏನಂತ ಕೇಳಾಕತ್ಯಾಳ?
ಪರಮಾತ್ಮಗ ನಿನಗೆ ಎಷ್ಟ್ ಅಂತರ ಐತಿ?
ಎಟ್ಟ ಅಂತರ ಐತಿ ಅಂತ ಕೇಳಾಕತ್ಯಾಳ.
ಹೌದು.
ಏ ಇದು ಅಲ್ಲ ಮಶಿವನಾದಕ್ಕೆ ಮತ್ತೇನ ಕೇಳ್ತಾಳ? ಏ ಸವಾಲ ಒಂದ ಕೇಳತಾಳ ಸಭದಾಗ. ಒಟ್ಟ ವಿಷಯ ಮಾತ್ರ ತಗದ ನೋಡ ಹೆಂಗ ನಿನ್ನ ದೇವರ ನೋಡ ಹೆಂಗದಾನಂತ ಹೇಳಿ ವಾದ ಮಾತ್ರ ಮಾಡತಾಳ ಸಭದಾಗ. ದೇವರಿಲ್ಲಂತ ಒಮ್ಮೆ ಹೇಳಿ ನನಗ ವಾದ ಮಾಡಿ ಎಲ್ಲಿ ಅದಾನಂತ ತೋರ್ಸ ಅಂತ ಸಭದಾಗ. ಒಮ್ಮೆ ಬ್ರಹ್ಮನ ಸುದ್ದಿಗೆ ಹೋಗತಾಳ ಸಭದಾಗ. ನಿನ್ನ ಬ್ರಹ್ಮಗ ನೋಡ ಐದ ಮುಖ ಇದ್ದು ಮೊದಲ ಒಂದ ಮುಖ ಹೋಗೈತಿ, ಅದಕ್ಕ ಕೇಳ್ಯಾಳ ನನಗ. ಆಗ ಶಿವಗ ಬ್ರಹ್ಮ ಹತ್ಯ ಅಂತ ಶ್ರಾಪ ಹತ್ತಿದಾಗ ಬ್ರಹ್ಮ ಹತ್ಯೆ ನೋಡ ಶಿವಗ ಶ್ರಾಪ ಆದಾಗ ಆಕಿ ಎಲ್ಲಿ ಹೋಗ್ಯಾನಂತ ಪರಮಾತ್ಮ?
ಎಲ್ಲಿ ಹೋಗ್ಯಾನಂತಮ್ಮ?
ಬ್ರಹ್ಮ ದೋಷ ತೊಳ್ಕೋಬೇಕಾದ್ರ ಈಕೆ ಅನ್ನಪೂರ್ಣಿತೆಕ್ ಹೋಗ್ಯಾನಂತ ಈಗ ಹೇಳಾಕೈತ್ಯಾಳ.
ಅನ್ನಪೂರ್ಣನ ಮನೆಗೆ.
ಮಶೀಬನಾಳ ಅನ್ನಪೂರ್ಣಿ.
ಹೌದು.
ಮಶೀಬನಾಳ ಅನ್ನಪೂರ್ಣಿ ಹೇಳಾಕೈತ್ಯಾಳ.
ಹೌದು.
ಅಪ್ಪಗಳು ತಂದ ಮನ್ಯಾಗ ಇಟ್ಟಾಗಟ್ಟ ಈಕ ನೀಡ್ತಾಳ, ಈಕೆನ ದುಡ್ಡು ತಂದ ನೀಡಕ್ಕೆ ಅಲ್ಲ ಖರೆ.
ಹೌದು.
ಆ ಜಗದಾಗ ನಾನು ದೊಡ್ಡಕ್ಕಿದನ ಹೇಳಾಕೈತ್ಯಾಳ.
ಹಂಗೆ.
ಹೆಂಗಾಕೈತಮ್ಮ?
ಹಂಗೇನಾಗಂಗಿಲ್ಲ. ಪರಮಾತ್ಮಗ ಬ್ರಹ್ಮಹತ್ಯ ದೋಷ ಆಗ್ಬೇಕಾದ್ರ ನಮ್ಮ ಅವ್ವನ ತೆಕ್ಕ ಬಂದು ತೊಳ್ಕೊಂಡಾನು ಅಂತ ಕೇಳ್ತಾಳೆ ನೀಡಿದಾಗ.
ಹಾ. ಹಾ. ಹೌದು.
ಏ ನಿಮ್ಮ ಅವ್ವನ ತೆಕ್ಕ ಹೋದಾಗ ಅಲ್ಲಿ ಪಾಪ ನಿವಾರಣೆ ಆಗಿಲ್ಲ.
ಹೆಂಗಾಗೈತಿ?
ಅವಂದು ಹೆಂಗ ಬ್ರಹ್ಮ ಹತ್ಯೆ ದೋಷ ಅವ್ ನಿವಾರಣೆ ಮಾಡ್ಕೋಬೇಕಾದ್ರ ಬ್ರಹ್ಮನ ಮೊದಲ ಐದು ಶಿರ ಇದ್ದು, ಮೊದಲ ಪಂಚಮುಖದ ಬ್ರಹ್ಮ ಇದ್ದ, ತದನಂತರ ಚತುರ್ಮುಖದ ಬ್ರಹ್ಮ ಆಗ್ಬೇಕಾದ್ರ ಎದರ ಸಂಬಂಧ ಆಗ್ಯಾನ?
ಏನ್ ಮಾಡ್ಯಾರ? ಹೌದು. ಹಾ. ಏನ್ ಮಾಡ್ಯಾರು? ಯಾತ್ರ ಸಂಬಂಧ ಆಗ್ಯಾವ?
ಎದರ ಸಂಬಂಧ ಆಗ್ಯಾನ ಅಂದ್ರ ಪರಮಾತ್ಮ ಹೇಳ್ತಾನ, ಏ ನೀ ಮಾಡುವಂತ ಕೆಟ್ಟ ಕೆಲಸಗಳೆಲ್ಲ ಬಿಡು, ನಾನು ಅಂತದ ನಿನ್ನಲ್ಲಿ ಬರಬಾರ್ದು ಬ್ರಹ್ಮ.
ಹಾ. ಏನಂತ? ಹೌದು. ಹೌದು.
ಜಗದಾಗ ಅವ ಏನ್ ಹೇಳ್ತದ?
ಏನ್ ಹೇಳ್ತದ?
ಐದ ತಲೆ ಅವನಾದ ನಿನ್ನ ಅನ್ನಾಟ ಶಾನೆ ಯಾರೂ ಇಲ್ಲ ಜಗದಾಗ, ನಾನಾ ದೊಡ್ಡವದನ ಅಂತ ಹೇಳ್ತದ ಅವ್ ಬ್ರಹ್ಮದೇವರ.
ಹಾ. ಹೌದು.
ಅವಾಗ ಪರಮಾತ್ಮ ಇದ್ದವ್ ಹೋಗಿ ಹೇಳ್ತಾನು, ಏ ನಾನ ಅನ್ನಕ್ ಹೋಗಬೇಡ ಬ್ರಹ್ಮ, ನಾ ಅಂದೆ ಅಂದ್ರ ಮುಂದೆ ನಾಶ ಬಾಳ ಆಕತಿ, ಅದಕ್ಕೆ ನನದು ಬಿಡ ಅಂದಾಗ ಅವ್ನ್ ಬ್ರಹ್ಮ ಹೇಳ್ತಾನು, ಏ ಜಗತ್ತದಾಗ ನಾ ದೊಡ್ಡವದಾನಿ, ಅದಕ್ಕ ನಾ ಬಿಡಂಗಿಲ್ಲ, ಜಗತ್ತದಾಗ ನಾನ ಶ್ರೇಷ್ಠ ಅದನಿ ಅಂತ ಹೇಳಿದಾಗ ಅವಾಗ ಸಿಟ್ಟಿಗೆ ಅದ್ ಏನ್ ಮಾಡ್ತಾನ?
ಏನಂತ? ಹಾ. ಹೌದು. ಏನ್ ಹೇಳ್ತಾರ? ಹಾ. ಹೌದು.
ಸಿಟ್ಟಿಗೆ ಅದ್ ಏನ್ ಮಾಡ್ತಾನು?
ಏನ್ ಮಾಡ್ತಾರು?
ಏನ್ ಮಾಡ್ತಾನಂದ್ರ ಆ ಬ್ರಹ್ಮದೇವ್ರದ್ದು ಒಂದು ಶಿರ ಹೊಡಿತಾನ ಪರಮಾತ್ಮ.
ಹೌದು.
ಹೊಡೆದಾಗ ಏನಾತು?
ಏನ?
ಆ ಬ್ರಹ್ಮನ ಒಂದು ಶಿರ ಹೊಡೆದಾಗ ಏನಾಗೈತಿ?
ಏನಾಗಿದೆ?
ಬ್ರಹ್ಮ ದೋಷ ಅನ್ನುವಂಥದ್ದು ಪರಮಾತ್ಮಗ ತಟ್ಟೈತಿ.
ಹೌದು.
ತಟ್ಟಿದಾಗ ಏನಾಗೈತಿ?
ಏನಾಗಿದೆ?
ಆ ಪರಮಾತ್ಮನೂ ಹೊಡೆದಿಲ್ಲ ಅವನ.
ಏನ್ ಮಾಡ್ಯಾರ?
ಬ್ರಹ್ಮನ ಶಿರ ಹೊಡಿಬೇಕಾದ್ರ ಪರಮಾತ್ಮ ಹೊಡೆದಿಲ್ಲ.
ಯಾರು ಹೊಡೆದಾರ?
ಪರಮಾತ್ಮನ ಮೂರನೇ ಕಣ್ಣಿನ ಜ್ವಾಲೆದಾಗ ಯಾರು ಹುಟ್ಟಿ ಬಂದಾರ?
ಹೌದು. ಯಾರ?
ಯಾರು ಹುಟ್ಟಿ ಬಂದಾರ ಅಂದ್ರ ಭೈರವ್ ಹುಟ್ಟಿ ಬಂದಾನ. ಭೈರವ್.
ಹೌದು.
ಭೈರವ್ ಹುಟ್ಟಿ ಬಂದ ಏನು ಮಾಡ್ಯಾನು?
ಏನ್ ಮಾಡ?
ಬ್ರಹ್ಮನ ಶಿರ ಒಂದು ಹೊಡೆದಾಗ ಅವನ ಡವಿಗೆ ಏನಾತು ನೋಡ, ಭೈರವನ ಬರಳಿಗೆ ಹತ್ತಿ ಬಿಡ್ತು.
ಹಾ. ಹೌದು.
ಅವಾಗ ಬ್ರಹ್ಮ ದೋಷ ಹತ್ತಿದಾಗ ಅವಾಗ ಅವ ಎಲ್ಲಿ ನಡೆದಾನು?
ಹಾ. ಎಲ್ಲಿ ಹೋಗ್ಯಾನ?
ಎಲ್ಲಿ ನಡೆದಾನ ಅಂದ್ರ ಬ್ರಹ್ಮ ಹತ್ಯೆ ಅನ್ನುವಂಥದ್ದು ಒಂದು ಹೆಣ್ಮಗಳನ್ನ ಸೃಷ್ಟಿ ಮಾಡಿ ಅದನ್ನ ಬೆನ್ನಿಗೆ ಹಚ್ಕೊಂಡ.
ಹಾ. ಹೌದು.
ಎಲ್ಲಿ ಹೋಗ್ಯಾನ ಅಂದ್ರ ಕಾಶಿಗೆ ಹೋಗ್ಯಾನ.
ಹೌದು.
ಕಾಶಿಗೆ ಹೋಗಿ ಏನು ಮಾಡ್ಯಾನ?
ಏನ್ ಮಾಡ್ಯಾನ?
ಕಾಶಿಗೆ ಹೋದಾಗ ಅಲ್ಲಿ ಹೋಗಿ ಅವನ ಬ್ರಹ್ಮ ಹತ್ಯೆ ನಿವಾರಣೆ ಮಾಡ್ಕೊಂಡಾನ.
ಹಾ. ಹೌದು.
ಈಗ ಸದ್ದ ಕಾಶಿ ಒಳಗ ಬ್ರಹ್ಮನ ಡವಿಗೆ ಅಲ್ಲೇ ತೆಳಗ ಬಿದ್ದೈತಿ.
ಹೌದು.
ಅಲ್ಲೇ ಒಂದು ಏನಾಗೈತಿ?
ಏನಾಗಿದೆ?
ಒಂದು ದೇವರ ಸೃಷ್ಟಿ ಆಗೈತಿ.
ಹಾ.
ಮತ್ತ ದೇವರ ಹೆಸರು ಹೇಳಂದ್ರ ಈ ಮಶೀಬ್ನಾಳ್ ವಿದ್ಯಾಗ ನಿಗತೈತನ?
ನೋಡೋಣ, ಕೇಳೋಣ.
ಕೇಳಾಕ ಶಾಣೆ ಆದಾಳ ಕರೆ ಹೇಳಕ್ಕೆಲ್ಲ ವಿದ್ಯಾಶ್ರೀ.
ಹಾ.
ಅದಕ್ಕೆ ಬಾಳ ಬಾಳ ಕೇಳ್ತಾಳು.
ಹಾ.
ಏನಂತ ಕೇಳ್ತಾಳ?
ಏನಂತ ಕೇಳ್ತಾಳ?
ನಿನ್ನ ಭಗವಂತ ಅಂದ್ರೆ ಏನ ಅಂತವ್ ಶ್ರೇಷ್ಠ ಅಲ್ಲ?
ಹಾ.
ಅಂತವ್ ಶ್ರೇಷ್ಠ ಇದ್ದಂದ್ರ ನೋಡಾಕ ನನ್ನ ಮನೆಗೆ ಯಾಕೆ ನೀ ಬರ್ತಿದ್ದಿ ಅಂತ ಕೇಳಾಕತ್ಯಾಳ.
ಹೌದು. ಹೌದು.
ಇದ್ರಾಗ ಬಾಳ PhD ಮಾಡಿದಂಕ ಅಂತಾಳ ಮಸಬಿನಾಳ ವಿದ್ಯಾ.
ಹಂಗ?
ನನ್ನ ಮನೆಗೆ ನೀನ್ ನೋಡಾಕ ಯಾಕೆ ಬಂದಿ? ಏನಂತಾಳಕಿ?
ಅಭ್ಯಾಸ ಆಗೈತಮ್ಮ.
ಅಭ್ಯಾಸ ಬಾಳ ಆಗೈತಿ. ಎದ್ರಾಗ ಅಭ್ಯಾಸ ಆಗೈತಿ?
ಯಾವಾಗ?
ಕೌಂದ್ಯಾಗ ಬಾಳ ಅಭ್ಯಾಸ ಆಗೈತಿ ಮಸಬಿನಾಳ ವಿದ್ಯಾ ಅಂದ.
ಹಿಂಗನ?
ಶಾಸ್ತ್ರ ಪುರಾಣದಾಗ ನಾವು ಹೋಗಂತ ಈಕಿ ಇಲ್ಲಿ ತೆಳಗಿಂದ ಹಾಸಾಕೈತ್ಯಾಳ.
ಹೌದು.
ನಾ ಏನಂತ ಹೇಳೀನಿ?
ಏನಪ್ಪ?
ಆ ಭಗವಂತ ಅನ್ನುವಂತ ಗಂಡ ಇದ್ದಾಗ ನಿನ್ನ ಲಕ್ಷ್ಮಿ ಆಗ್ಲಿ, ಸರಸ್ವತಿ ಆಗ್ಲಿ, ಪಾರ್ವತಿ ಆಗ್ಲಿ, ಅವ್ರದಿಂದ ಶ್ರೇಷ್ಠ ಆಗ್ಯಾರು.
ಹೌದು.
ಅವ್ರು ಇರ್ಲಾರ್ದ ನಿಮ್ಮ ಅವ್ವಗಳು ಯಾರು ಶ್ರೇಷ್ಠ ಆಗಿಲ್ಲ ಅಂತ ನಾ ಹೇಳಂತ್ಲಿ.
ಏನ್ ಹೇಳ್ತಾವ?
ಅಂತಾವ್ ದೊಡ್ಡವ ಇದ್ದೆ ಅಂದ್ರ ನನ್ನ ಮನೆಗೆ ನೀ ಯಾಕೆ ಬಂದದ್ ಓ ಕಣದ ಲಕ್ಷ್ಮಣ ಅಂತ ಕೇಳಾಕೈತ್ಯಾಳ.
ಹೌದು.
ಅದಕ್ಕ ಏನಾಗೈತತ್ತ?
ಏನಾಗೈತಿ?
ನಾನ್ ನೋಡಾಕ್ ಹೋದಾಗ 4 ಮಂದಿನ ಓದಿನ ಅತ್ತಿಕ್ಕೆ ಮನಿಗೆ. ಮತ್ತಮ್ಮ ಈಗ ಮಸಬಿನಾಳ ವಿದ್ಯಾ ನೋಡಾಕ್ ಹೋಗ್ಬೇಕಲ್ಲ, ಆಕಿ ಏನಂದಾಳು?
ಏನದ?
ಏ, ಇನ್ನ ನನ್ನ ಮನಿಗೆ ನೀ ನೋಡಾಕ ಬಂದಿಲ್ಲ, ನೋಡಾಕ ಬರ್ಲಾರ್ದ ನೀ ಯಾವಾರ ನಡ್ಸ್ಬೇಡ ಅಂತ ಹೇಳಾಕೈತ್ಯಾಳ.
ಹೌದು.
ಅದಕ್ಕ ಪಕ್ಕ ಹೋಗಿ ಮನಿಗೆ ಹೋಗಿ ಬಾಟಿಗೆ ಹಾಕಿ ಈಕೆ ಕೊಳ ಗುದ್ದಿ ಕಟ್ಟಿ ಹೊರಗೆ ತರ್ಬೇಕಾಗೈತಿ ತಮ್ಮ.
ಹೌದು.
ಅದಕ್ಕೆ ಏನಾಗೈತಿ?
ಏನಾಗೈತಿ?
ನನ್ನ ನೋಡಾಕ ಬರುವಾಗ 4 ಮಂದಿನ ತಂದೆ, ಬಾಟಿಗೆ ಹಾಕುವಾಗ 100 ಮಂದಿನ ತಂದೆ, ಅಂತ ಮದುವೆಯಾಗಂತೂ ಸಾವಿರಾರು ಮಂದಿನ ತಂದಿ.
ಹೌದು.
ಆದ್ರ ನಾನ್ ನಿನ್ನ ಮನಿಗೆ ಬರುವಾಗ ನಾವು ಹಬ್ಬಕ್ಕೆ ಬಂದ ನೋಡ, ನಾಂದೇಟ ಡಿಗ್ರಿ ಅಂತಾಳ ಈಕಿ, ಡಿಗ್ರಿ ಮಾರಿಯಾಕಿ.
ಡಿಗ್ರಿ ಮಾರಕ್ಕೆ ಕಾಣ್ತಾಳ ತಮ್ಮ ಈಕಿ.
ಏ ಪಿಚ್ಚಗ ನಿನ್ನ ಪೀರಿ ನಿನಗೆ ಹೇಳ್ತಾನ ತಿಳ್ಕೊ. ನನ್ನ ಮನೆಗೂ ನೀ ಬರ್ಬೇಕಾದ್ರೆ ಏನು ಒಬ್ಬಕ್ಕೆ ಬಂದಿಲ್ಲ.
ಹೆಂಗ ಬಂದಾಳ ತಮ್ಮ?
5 ಮಂದಿನ ಕರ್ಕೊಂಬಂದಾಳ, 5 ಮಂದಿನ.
ಹೌದು.
ಕರೆ ಕರೆ ಲೆಕ್ಕ ಮಾಡ್ಕೊಂಬ ವಿದ್ಯಾ. ಅದು ಎಂತವ್ರನ್ನ ತಂದಾಳ?
ಅಂತವ್ರ.
ಏ ಮನಗಂಡ ವಯಸ್ಸಾಗಿರ್ಬೇಕು, ಅನುಭವ ಮನಗಂಡ ಇರ್ಬೇಕು, ಅಂತವ್ರನ್ನ ಕರ್ಕೊಂಡ್ ಬಂದಾಳ ಮಸಬಿನಾಳ ವಿದ್ಯಾ.
ಒಬ್ಬಕ್ಕೆ ಬಂದಿಲ್ಲ.
ಒಬ್ಬಕ್ಕೆ ಬಂದಿಲ್ಲ, 5 ಮಂದಿ ಬಂದದಿ.
ಹೌದು.
ಇದೆಲ್ಲ ಎದ್ರಾಗಿನ ಯಾವಾರ ಆತು?
ಲೌಕಿಕದಾಗಿನ ವ್ಯವಹಾರ.
ಇದೊಂದು ಲೌಕಿಕದಾಗಿನ ಯಾವಾರ ಆತು.
ಹೌದು.
ಆದ್ರ ಮ್ಯಾಲಿನ ಸುದ್ದಿ ನಿನಗೆ ಹೇಳ್ತಾನ ತಿಳ್ಕೊ ವಿದ್ಯಾ. ಆ ನನ್ನ ಪರಮಾತ್ಮ ನಿನ್ನ ಪಾರ್ವತಿನ ಮದುವೆ ಆಗ್ಬೇಕಾದ್ರ ಅಕ್ಕೆ ಮನೆಗೆ ಅವೇನು ನೋಡಾಕ್ ಹೋಗಿಲ್ಲ.
ಹೆಂಗ? ಹೌದು.
ಪಾರ್ವತಿ ಮನೆಗೆ ಪರಮಾತ್ಮ ಹೋಗಿಲ್ಲ. ನಿನ್ನ ಪಾರ್ವತಿನ ಏನು ಮಾಡ್ಯಾಳ?
ಏನ್ ಮಾಡ್ಯಾಳ?
ಸಾವಿರಾರು ವರ್ಷ ತಪ ಮಾಡಿ ನನಗ ಪರಮಾತ್ಮನ ಗಂಡ ಆಗ್ಬೇಕಂತ ಹೇಳಿ ಸಾವಿರಾರು ವರ್ಷ ತಪ ಮಾಡಿ ಪಾರ್ವತಿನ ಬೆನ್ನ ಹತ್ತಿ ಬಂದಾಳ.
ತಪ ಮಾಡಿ ಹೌದು.
ಮತ್ತಿದು ಅಲ್ದ, ಎಲ್ಲಮ್ಮನ ಮನೆಗೆ ಏನು ಜಮದಗ್ನಿ ನೋಡಾಕ್ ಹೋಗಿಲ್ಲ.
ಇಲ್ಲ.
ಮಸಬಿನಾಳ ಎಲ್ಲಮ್ಮ.
ಇಲ್ಲ ಇಲ್ಲ.
ಎಲ್ಲಮ್ಮನ ಏನ್ ಮಾಡ್ಯಾಳ?
ಏನ್ ಮಾಡ್ಯಾಳ?
ಏ ಜಮದಗ್ನಿ, ನಾ ನಿನ್ನ ಮದುವೆ ಆಗಕ್ಕೆದನಿ, ನಿನ್ನ ಬಿಟ್ರ ಮತ್ತೊಬ್ಬನ ಮದುವೆ ಆಗಂಗಿಲ್ಲ ಅಂತ ಹೇಳ್ತಾಳ ಜಮದಗ್ನಿ ಎಲ್ಲಮ್ಮ.
ಹೌದು.
ಹೇಳಿದಾಗ ಎಲ್ಲಮ್ಮಗೆ ಹೇಳ್ತಾನವ, ಏ ನನ್ನ ಮದುವೆಯಾಗ ಏನು ಸವಿ ಸುಖ ಉಣತೆ ಎಲ್ಲಮ್ಮ?
ಏನ್ ಹೇಳ್ತಾನ?
ನಾ ಮೊದಲ ಕಾಡ ಹರ್ಯಾಣದಾಗಿದ್ದು ವಾಸಾಗವ, ಹಣ್ಣು ಹಂಪಲ ತಿಂದು ದ್ವಾಕ್ಯಾಗವ.
ಹೌದು.
ಯಾವನಾರ ದೊಡ್ಡ ರಾಜ ನೋಡಿ ಮದುವೆ ಆಗಾಗೋ ಎಲ್ಲಮ್ಮ ಅಂದಾಗ ಈ ಮಸಬಿನಾಳ ಎಲ್ಲಮ್ಮ ಏನ್ ಹೇಳ್ತಾಳ?
ಏನ್ ಹೇಳ್ತಾವ?
ಏ ಮದುವೆ ಆದ್ರ ನಾ ನಿನ್ನ ಆಗಕ್ಕಿರ್ಲಕ್ಕ ನಾನು ಸಾವಾಕೈತೆ ಅಂತ ಹೇಳ್ತಾಳ ಈಕೆ.
ಹೌದು.
ಮಸಬಿನಾಳ ಎಲ್ಲಮ್ಮ. ಯಾಕ ಬ್ಯಾಡ ಅಂದ್ರು ಬೆಣ್ಣ ಹತ್ತಿ ಬಂದೈತೆ, ಮತ್ ನಿನಗೇನು ಬರ್ಲಿಲ್ಲನ?
ಯಾಕೆ ಬಂದದಿ?
ಹಾ.
ಬರಬಾರ್ದಾಗಿತ್ತು. ನಿಮ್ಮ ಅವ್ವಗಳು ಬಹಳ ಮಂದಿ ಬೆನ್ನ ಹತ್ತಿ ಬಂದಾರು.
ಹೌದು.
ಅದಕ್ಕ ಅವ ಮದುವೆ ಆಗ್ಬೇಕಾದ್ರ ಕರಾರ ಕಂಡೀಷನ್ ಇಟ್ಟು ಮದುವೆ ಆಗ್ಯಾನ. ಎಲ್ಲಮ್ಮನ ಆಗ್ಬೇಕಾದ್ರ ಏನಂತೇಳಿ ಮದುವೆ ಆಗ್ಯಾನ?
ಹೌದು. ಏನಂತ?
ಏ, ದಿನನಿತ್ಯ ನಾನ್ ನಿನ್ನ ಮದುವೆ ಆಗ್ಬೇಕಾದ್ರ ನಾ ದಿನನಿತ್ಯ ಯಜ್ಞ ಯಾಗಗಳನ್ನ ಮಾಡ್ತಾನ, ದಿನನಿತ್ಯ ಪೂಜೆ ಪುನಸ್ಕಾರ ಮಾಡ್ತಾನೋ.
ಹೌದು. ಹೌದು.
ಅದಕ್ಕೆ ನೀ ದಿನನಿತ್ಯ ಹೊಳಿಗೆ ಹೋಗಿ ನೀರು ತಂದು ನನಗ ಕೊಡಬೇಕ.
ಹೌದು.
ಅಂದ್ರ ನಾ ನಿನ್ನ ಮದುವೆ ಆಕನಂತ ಕರಾರ ಕಂಡೀಷನ್ ಇಟ್ಟು ಈ ಮಶಿಬನಾಳ ಎಲ್ಲಮ್ಮನ ಮದುವೆ ಆಗೇನಿ ಅವಾಗ.
ಹೌದು. ಹಾ.
ಮತ್ತೆ ಈಕಿ ನಿನ್ನ ಹಂಗ ಆಗಕ್ ಬರ್ತೈತನ?
ಬರಂಗಿಲ್ಲ.
ಏ, ಜಗದಾಗ ನಿಮ್ಮ ಅವ್ವಗಳು ಬಂದಾರ ಖರೆ, ನಮ್ಮ ಅಪ್ಪಗಳು ಹೋಗಿಲ್ಲ.
ಹಾ.
ಅದಕ್ಕೆ ಮ್ಯಾಲಿನ ಸುದ್ದಿ ನಾ ಹೇಳಿನಿ, ತೆಳಗಿನ ಸುದ್ದಿ ನನಗೆ ಹೇಳಬೇಡ.
ಹಾ.
ಅದಕ್ಕೆ ಏನಂತ ಕೇಳಾಕತ್ಯಾಳ?
ಏನ್ ನೀವು ಒಮ್ಮೆ ಗಂಡ ಏನಂತಾಳ?
ಒಮ್ಮ ಗಂಡ ಆದ್ನತ್ತ.
ಹೌದು.
ಮತ್ ಯಾವಾಗ ಗಂಡ ಆಗೇನತ್ತ?
ಈಕಿನ ಮಾಡ್ಕೊಂಡ ಮೇಲತ್ತ ಗಂಡ ಅದ ಅಂತ ಹೇಳ್ತಾಳ ತಮ್ಮ.
ಏ, ನಾನು ಮಾಡ್ಕೊಂಡ ಮೇಲತ್ತ ನೀ ಗಂಡ ಆಗೇದಿ, ಅದಕ್ಕೆ ಮೊದಲು ನೀ ಗಂಡ ಅಲ್ಲ ಅಂತ ಈಗ ವಿದ್ಯೆ ಹೇಳಾಕತ್ತಾಳನ.
ಹಾ.
ಏ, ಮಾಡ್ಕೊಲಾರ್ದ ಬಹಳ ಮಂದಿ ಗಂಡ ಆಗೇನ ವಿದ್ಯಾ.
ಹಾ.
ಯಾಕಂದ್ರ ಒಂದಾನೊಂದು ಟೈಮ್ದಾಗ ನೀ ಕಲಿಯುಗದಾಗ ಕೇಳತ್ತಿ ಅಂದ್ರ ಬಹಳ ಇಲ್ಲೇ ಲೌಕಿಕದಾಗ ಹೇಳ್ತಂತ ತಿಳ್ಕೊ.
ಹೌದು.
ಈಗ ಮಸಬಿನಾಳ ವಿದ್ಯಾ ಏನ್ ಮಾಡಿರ್ತಾಳ?
ಏನ್ ಮಾಡ್ತಾಳ?
ಮನ್ಯಾಗ ಮಸಬಿನಾಳ ವಿದ್ಯಾನ ಡೆಲಿವರಿ ಆಗಿರ್ತೈತಿ.
ಹೌದು.
ಯಾರದ? ಮಸಬಿನಾಳ ವಿದ್ಯಾ ಹಡದಿರ್ತಾಳ ತಮ್ಮ.
ಹಾ ಹಾ.
ಹಡದಾಗ ಮಸಬಿನಾಳ ವಿದ್ಯಾನ ನೋಡಕ್ ಯಾರು ಬಂದಿರ್ತಾರ?
ಹಾ. ಇವ್ರು ಸಣ್ಣವ.
ವಿದ್ಯಾನ ಸಣ್ಣವು ಬಂದಿರ್ತಾಳ.
ಹೌದು.
ಸಣ್ಣವು ಬಂದ್ ಏನ್ ಕೇಳ್ತಾಳ ವಿದ್ಯಾನ?
ಹಾ.
ಏ, ಏನ ಹಡದ ಎತ್ತಗಿ ಅಂತ ಕೇಳ್ತಾಳ ವಿದ್ಯಾನ.
ಹೌದು.
ಅವಾಗ ಈಕಿ ವಿದ್ಯಾ ಏನಂತ ಹೇಳ್ತಾಳ?
ಏನ?
ಏನಿಲ್ಲ ಬಾಯವ್ವ, ನಿನ್ನ ಗಂಡ ಹುಟ್ಟ್ಯಾನ ಅಂತ ಹೇಳ್ತಾಳ ವಿದ್ಯಾ.
ಹಾ ಹಾ.
ಏನಿಲ್ಲ ಬಾಯವ್ವ, ನಿನ್ನ ಗಂಡ ಹುಟ್ಟ್ಯಾನ ಇವತ್ತ ಅಂತ ಹೇಳ್ತಾಳ.
ಹಾ ಹಾ.
ಏನ ಅವಿದ್ಯಾ?
ಹಾ.
ಏನ್ ನಿನ್ನ ಕೊಳಗೆ ನಾವು ತಾಳ್ಯಾರ ಕಟ್ಟ್ಯಾನ?
ಇಲ್ಲ.
ಏನ್ ನಿನಗ ಮದುವೆ ಆಗ್ಯಾನ?
ಇಲ್ಲ.
ಮದುವೆ ಆಗ್ಲದ ಹುಟ್ಟಿದಾಗ ನಿನಗ ಗಂಡ ಆಗ್ಯಾನ.
ಹಾ.
ಮತ್ತ ತಾಳಿ ಕಟ್ಟಿದಾಗ ಗಂಡತ್ ನೀ ಯಾವ ಮಾತಿನ ಮೇಲೆ ಹೇಳಾಕತ್ತಿ?
ಯಾವ ಮಾತು?
ಇನ್ನ ತಮ್ಮ ತಾಳಿ ಕಟ್ಟಲಾರ್ದ ಗಂಡ ಅದಾವ್ರ ಇನ್ನ ಬಾಳ ಮಂದಿ ಅದಾರ.
ಹಾ.
ಮುಂದಕ್ಕಿಗೆ ಹಂಗ ಬಿಡಿಸ್ಕೋತ ಹೋಗೋನು.
ಹೌದು.
ಅದಕ್ಕ ಗಂಡ ಹೆಣ್ಣಿನ ಕೂನಿ ಇರ್ಲಾರ್ದ ನಿಮ್ಮ ಅಪ್ಪ ಎಷ್ಟ್ ಮಂದಿನ ತಯಾರು ಮಾಡ್ಯಾನು ಅಂತ ಕೇಳಾಕತ್ಯಾಳ.
ಹಾ. ಹಾ ಹಾ.
ಹಾ.